ಪೂರ್ತಿ ವಿಡಿಯೋ ನೋಡ್ರು. ಆದ್ರೆ ಇಷ್ಟೊಂದು ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. 12 ಗಂಟೆವರೆಗೂ, 12 ಗಂಟೆ ನೀರಿನೊಳಗಡೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಇವತ್ತು ನಮ್ ಜರ್ನಿ. ಬನ್ನಿ. ಇದು ನೋಡಿ, ಮಳೆ ಬಂದು ಪೆಟ್ರೋಲ್ ಬಂಕ್ ಹೆಂಗಾಗ್ಯದ ಅಂತಂದ್ರ ಈ ಕಡೆ ಹೋಗಲ್ಲ ಬೈ. Right right right. ಈಗ ಮಳಿ ಹೊಂಟದ ನಡುದಾರಾಗ ಅಂತ ಹೇಳಿ ರೇನ್ಕೋಟ್ ತಂದಿದ್ವಿ, ರೇನ್ಕೋಟ್ ಹಾಕೊಂಡಿವಿ. ಆ ಪೂರ್ತಿ ವಿಡಿಯೋ ನೋಡ್ರು. ಸ್ಕ್ವಿಡ್ ಗೇಮ್ ನೋಡಿರಲ್ಲ, ಔಟ್ ಯಾರ್ಯಾರು ಆಗ್ತಾರ ಅವ್ರಿಗೆ ಬಂದು ಶೂಟ್ ಮಾಡ್ತಾರಲ್ಲ, ಸೇಮ್ ಹಂಗೆ ಕಾಣತ್ತಾವ ನೋಡಿವ. ನಾವು ಮಳೆಗಾಲದ ನವಿಲ್ಗಳಾಗಿ. ಮಳೆ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಆದ್ರೆ ಇಷ್ಟೊಂದು ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಈಗ ಎತ್ತುಗಳಿಗೆ ಮೇವ ನೀರ ಕೊಡೋ ಸಲಿಂದ ಅರ್ಜೆಂಟ್ ಹೊಂಟ್ರಿ. ಹೌದಾ? ಹೌದೌದು. ಏನಾರ ರೇನ್ ಕೋಟ್ ಅಂತ ಏನಾರ ತಗೋಬೇಕಿಲ್ರಿ? ಹಾ ಹಾ. ಒಳಗ. ಮಳೆ ಇದ್ದಿದ್ದ ಕಾರಣದಿಂದ ದೇವಸ್ಥಾನಕ್ಕೆ ಬರೋಕ್ ಲೇಟ್ ಆಯ್ತು. ಇವಾಗ ಟೈಮ್ ಆಗ್ಯದ 4:47 ಆಗ್ಯದ. ಇವಾಗ ಓಪನ್ ಅದ ಇಲ್ಲಿ ನೋಡ್ಬೇಕು. ಅಣ್ಣ ಓಪನ್ ಅದ ಅಲ್ರಿ ಒಳಗೀಗ? ಹಾ ರೈಟ್ ರೈಟ್. ಏ ಕ್ಲೋಸ್ ಆಗ್ತಾ ಅಂತ ನಡ್ರಿ ನಡ್ರಿ. ಓ 5 ಗಂಟೆಗೆ ಮುಗಿಸ್ತದ ಅಂತ ನಂಗೆ ಗೊತ್ತೇ ಇಲ್ಲ. ಇನ್ನೊಂದು ಜಸ್ಟ್ ಒಂದು 5 ನಿಮಿಷ ಉಳ್ದ ಟೈಮ್. ಬಾ ಬಾ ಬಾ. ಬರ್ಬೇಕಾದ್ರೆ ಭೀ 5 ಗಂಟೆ ಒಳಗಡೆ ಬರ್ರಿ, ಯಾಕಂದ್ರೆ 5 ಗಂಟೆಗೆ ಕ್ಲೋಸ್ ಆಗ್ಬಿಡ್ತದ. ಯಾರು ಇಲ್ಲ ನೋಡ್ರಿ, ನಾವೇ ಲಾಸ್ಟ್. ಹಾ ಎಲ್ರಿ ಕ್ಯಾಶ್ ವಲ್ಲ? ಹೌದಾ ಸರ್? ಸರ್ ನೀವು ಯಾವ ಊರಿಂದ? ಬೆಂಗಳೂರಿಂದ ಬಂದಿರಿ. Okay, thank you sir, thank you so much. Camera cover ಕೊಟ್ಟಾರ 50 ರೂಪಾಯಿ ಅಂತ ನಂಗೆ ಸುಮ್ ಕೊಟ್ಟಾರ, ನಾ ಬೇಡಿ ಬೇಡಿ ಸಲಿಂದ. ಓಕೆ, ಇವಾಗ ಒಳಗೆ ಹೊಂಟಿವಿ. ಏ ಅಣ್ಣ, ಇದೇ ನೀಜಾಡೋದದೇನೋ ಅಣ್ಣ ದೇವಸ್ಥಾನ ಅದ. ಈ ಒಂದು ನರಸಿಂಹ ದೇವಸ್ಥಾನವು ಕ್ರಿಸ್ತ ಪೂರ್ವದಲ್ಲೇ ಇದ್ದಂತ ದೇವಸ್ಥಾನ. ಗೋವಿಂದ. ಇವತ್ತಿನ ಕೊನೆಯ ದಿನದ ದರ್ಶನಕ್ಕೆ ಬಂದಂತ ಭಕ್ತಾದಿಗಳು ನಾವೇ ಅದೃಷ್ಟವಂತರು.
ಇಲ್ಲಿ ಉಗ್ರ ನರಸಿಂಹ ದೇವಸ್ಥಾನದ ಜೊತೆಗೆ ಶಿವಲಿಂಗದ ದೇವಸ್ಥಾನ ಇದೆ. ಅಂದ್ರೆ ವಿಷ್ಣು ಶಿವ ಅನ್ಕೋಬಹುದು, ಒಂದೇ ಕಡೆ ಸಿಗ್ತಾರೆ. ದರ್ಶನ ಅಂತೂ ಲಾಸ್ಟ್ ನಾವೇ ಮಾಡಿದ್ವಿ ಇವತ್ತಿನ ದರ್ಶನ ಅಂತೂ ಭಾರಿ ಎಕ್ಸ್ಪೀರಿಯನ್ಸ್ ಅದ. ಹೆಂಗ ಅನ್ಸತ್ತದ್ರು? ಭಾರಿ ಅದ. ಕಲಬುರ್ಗಿಯಿಂದ 150 ಕಿಲೋಮೀಟರ್, ಬೆಂಗಳೂರಿಂದ ನಿಯರ್ಲಿ ಒಂದ್ 700 ಕಿಲೋಮೀಟರ್ ಆಗ್ತದ. ಬಂದ್ರಿ ಅಂತಂದ್ರ ದೇವಸ್ಥಾನ ದೊಡ್ಡದದ, ಆರಾಮ್ಸೆ ಹೊರಕುಂತು ಆರಾಮಾಗಿ ಬರ್ಬೋದು. ನರಸಿಂಹ ಮಹಾರಾಜ್ ಕಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾವು ಲಾಸ್ಟ್ ಭಕ್ತಾದಿಗಳಲ್ಲ ಇವತ್ತಿಂದು, ಇನ್ನು ಬರ್ತಾ ಇದಾರೆ. ಈಗ ಇಲ್ಲಿವರೆಗೂ ಬಂದಿರ್ತಾರೆ, ಹೆಂಗ್ ರಿಟರ್ನ್ ಕಳಿಸ್ತಾರೆ ಹೇಳಿ, ಅದಕ್ಕೆ ಬಿಟ್ಟಿದಾರ ಅನ್ಸುತ್ತ. ನೋಡಿದ್ರಲ್ಲ, ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ನೀವ್ ಹೆಗಲ್ ಮೇಲೆ ಇಟ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು. ನೀರ್ ಬಹಳ ಆಳವ, ಒಳಗೊಂದೊಂದ್ ಕಡೆಗಂತೂ ಇಷ್ಟು ಕುತ್ತಿಗೆ ಮಟ್ಟಕವ. ಜೈ ಜೈ ನಾರಾಯಣ ನಾರಾಯಣ
అరే పామ అయిపోయింది ఇక గిదే ఇక.
ಕೃಷ್ಣ ಕೃಷ್ಣ, ಓಂ ನಮಃ ಶಿವಾಯ. ಅದ್ಭುತ ದರ್ಶನ ಆಯ್ತು ನಂದಂತೂ. ವಾ, ಇವತ್ತಿನ ದಿನ ಅಂತೂ ಅದ್ಭುತ ರೀ. ಪೂರ್ತಿ ದಿನ ಇಷ್ಟು ಎಂಜಾಯ್ ಮಾಡಿವಲ್ಲ, ಲಾಸ್ಟಿಗೆ ದೇವ್ರ ದರ್ಶನ ಆಯ್ತು, ಉಗ್ರ ನರಸಿಂಹದು ಮತ್ತ ಶಿವನ್ ದರ್ಶನ ಆಯ್ತು. ಅಲ್ಲಿ ಬೆಲ್ಲ ಹಾಕತ್ತಾರ, ಜಲ್ದಿ ಜಲ್ದಿ ಬರ್ರಿ ಅಂತ ಹೇಳಿ. ಬೆಲ್ಲ ಹಾಕತ್ತಿಲ್ಲ, ಗಂಟೆ ಹೊಡಾತಾರ, ಜಲ್ದಿ ಜಲ್ದಿ ದರ್ಶನ ಮಾಡ್ಕೊಂಡ್ ಬರ್ರಿ ಅಂತ. ಯಾಕಂದ್ರ ಟೈಮ್ 5 ಗಂಟೆಗೆ ಲಾಸ್ಟ್ ಅಲ್ವಾ? 5 ಗಂಟೆ ಬೆಳಗ್ಗೆ ಸ್ಟಾರ್ಟ್ ಆಗೋದು.
8 ಗಂಟೆ.
ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆದ್ರೆ 5 ಗಂಟೆವರೆಗೂ ಇರುತ್ತೆ, 12 ಗಂಟೆವರೆಗೂ.
12 ಗಂಟೆ ತನಕ.
12 ಗಂಟೆಯಿಂದ ಓಕೆ, ಅಂದ್ರೆ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ 12 ಗಂಟೆಗೆ ಇದು ಕ್ಲೋಸ್ ಆಗ್ತದ.
2 ಗಂಟೆ ಸ್ಟಾರ್ಟ್.
12ರಿಂದ 2 ಗಂಟೆವರೆಗೂ ರೆಸ್ಟ್ ಇರ್ತದ, ಅಂದ್ರೆ ಕ್ಲೀನಿಂಗ್ ಎಲ್ಲ ಮಾಡ್ತಾರ ಅನ್ಕೋರಿ. ಅದಾದ ಬಳಿಕ 2 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ 5 ಗಂಟೆ ಲಾಸ್ಟ್ ಇರ್ತದ. ಯಾರ್ಯಾರು ಪ್ಲಾನಿಂಗ್ ಮಾಡಿರಿ ಹಿಂಗ್ ತಿಳ್ಕೊಂಬರ್ರಿ. ನಾವಂತೂ ದರ್ಶನ ಮಾಡ್ಕೊಂಡ್ ಬಂದ್ವಿ. ಚಳೆ ಬಿಡತ್ತದ ಬೈ, ಮಸ್ತ್ ಇತ್ತು ದರ್ಶನ ಅಂತೂ. ದೇವಸ್ಥಾನ ಭಾರಿ ಅದ, ಬರತಕನು ನೇಚರ್ ಒಂಥರ ಮಳೆಗಾಲದಾಗೆಲ್ಲ ಚಲೋ ಇರ್ತದ ಫುಲ್ ಎಲ್ಲ. ಕ್ಯಾಮ್ರಾ ಅಲೋ ಇರ್ಲಿಲ್ಲ, ಅದ್ರ ಸಲಿಂದ ಮೊಬೈಲ್ ಒಳಗೆ ಎಷ್ಟು ಮಾಡ್ಬೇಕು ವಿಡಿಯೋ ಅಷ್ಟಂತೂ ನಾ ಮಾಡೀನಿ. ನಿಮ್ಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಲೈವ್ ಹೋಗಿ ಬೇಕಾಗಿತ್ತು ಅಂತಂದ್ರೆ ಬೀದರ್ ಒಳಗೆ ಬರ್ರಿ, ನರಸಿಂಹ ಜರ್ನಿ ಅದ, ಭಾರಿ ದೇವಸ್ಥಾನ ಇದು. ಬಂತ್ ನಮ್ಮ ಬ್ಯಾಗ. ರೈಟ್ ಅಣ್ಣ, ದೇವಸ್ಥಾನ ಜಲ್ದಿ ಜಲ್ದಿ ಕ್ಲೋಸ್ ಆಗ್ತದ ಅಂತ ಹೇಳಿ ಹಂಗೆ ಬಂದು ಒಳಗೆ ಹೋಗಿದ್ವಲ್ಲ, ರೊಕ್ಕ ಎಲ್ಲ ಹಂಗೆ ಜೇಬೊಳಗೆ ಅದಾವ.
ಪೂರ್ತಿ ರೊಕ್ಕ ನೋಡಿ ಹೆಂಗೆ ತೊಯ್ದು ಹೋಗೋ ನಡೀತದ ಇದು. ಈಗ ನೀರು ಜಾಂತಾವ.
ಈ ಲೋಟ್ ನಡೀತಾವ, ಬ್ಯಾರೆ ಲೋಟ್ ನಡೆಯಲ್ಲ ಅವು.
500 ರೂಪಾಯಿ ಲೋಟ ಏನಾಗಂಗಿಲ್ಲ. ಲೇಟ್ ಆಗಿತ್ತಂದ್ರೆ ಒಳಗೆ ಬಿಡ್ತಿದ್ದಿಲ್ಲ ಅಂದ್ರೆ ಬಂದಿದ್ದಕ್ಕೆ ವೇಸ್ಟ್ ಆಗ್ತಿತ್ತಲ್ಲ ಅಷ್ಟು ದೂರಿಂದ. ದೇವಸ್ಥಾನದೊಳಗೆ ಈಗ ನೀರೊಳಗೆ ಹೋಗ್ತೀವಲ್ಲ, ಅಲ್ಲಿ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸ್ನಾನ ಮಾಡಿ ಹೋಗ್ಬೇಕು. ಇಲ್ಲ ಅಂತಂದ್ರೆ ಬಂದ್ ಬಳಕನು ಮಾಡ್ಬೋದು. ಖರೆ ಅಂತಂದ್ರೆ ನಂಗನ್ಸಿ ಮಟ್ಟಿಗೆ ಹೋಗೋಕ್ಕಿಂತ ಮುಂಚೆ ಸ್ನಾನ ಮಾಡಿ ಹೋಗ್ಬೇಕೇನೋ. ಬಟ್ ಅಲ್ಲಿ ಇಲ್ಲೇನ್ ಹಂಗ್ ಮಾಡಂಗಿಲ್ಲ. ಹೋಗ್ ಬಂದ್ ಬಳಕನು ಸ್ನಾನ ಮಾಡೋರು ಅರ್ದಾರ, ಕೆಲವೊಬ್ರು ಹೋಗೋಕ್ಕಿಂತ ಮುಂಚೆನೂ ಸ್ನಾನ ಮಾಡಿ ಹೋಗ್ತಾರ. ನಮ್ಮ ಮ್ಯಾಲ್ ಬಿಟ್ಟಿದ್ದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಅಪ್ಪ. ಒಂದಿನದ ಪಿಕ್ನಿಕ್ ಅಂತ ಮಾಡ್ಬೇಕು ಅಂತಿದ್ದೀರಿ ಅಂದ್ರೆ ಬೀದರ್ ಮಂದಿ, ಗುಲ್ಬರ್ಗ ಮಂದಿ, ಸುತ್ತಮುತ್ತ ಮಂದಿ, ಬೆಂಗಳೂರಿಂದ ಬರ್ತಾರೆ ಜನ ಅಂತಂದ್ರೆ ಇಲ್ಲಿ ಲೋಕಲ್ ಇದ್ದವ್ರು ಯಾಕೆ ಬರಂಗಿಲ್ಲ? ಬರ್ಬೇಕ್ರೋ, ನೋಡ್ಬೇಕು, ಮಸ್ತ್ ಅದ. ದರ್ಶನ ಎಲ್ಲ ಆಯ್ತು. ಇವಾಗ ಇಲ್ಲಿಂದ ನಮ್ಮ ಊರ್ ಕಡೆ ಹೋಗುವಂತ ಟೈಮ್. ಯಾಕಂದ್ರ ಲೇಟ್ ಆಯ್ತು ಅಂತಂದ್ರೆ ಊರಿಗೆ ಹೋಗೋದು ಕಷ್ಟ ಆಗ್ತದೆ ನೈಟ್ ಒಳಗೆ. ಅದಕ್ಕೆ ದೇವಸ್ಥಾನದ ಟೈಮಿಂಗ್ ನ ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ. ಶನಿವಾರ, ರವಿವಾರ, ಸೋಮವಾರ ಬಂದ್ಬಿಟ್ಟು ಪೂರ್ತಿಯಾಗಿ ಓಪನ್ ಇರುತ್ತಾ. ಹಿಂಗ್ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ 12 ಗಂಟೆಗೆ ಮುಚ್ಚೋದು ಈ ರೀತಿ ಆಗಂಗಿಲ್ಲ. ರವಿವಾರ, ಸೋಮವಾರ ಮತ್ತೆ ಶನಿವಾರ ಬಂದ್ರೆ ಫುಲ್ ಡೇ ಓಪನ್ ಇರ್ತದ. ಇನ್ ಬಾಕಿ ಟೈಮ್ ದಿನಗಳದಾಗ ಬಂದ್ರಿ ಅಂತಂದ್ರೆ 8 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ 12 ಗಂಟೆವರೆಗೂ ಇರುತ್ತಾ. ಅದಾದ್ಮೇಲೆ 12 ಗಂಟೆಯಿಂದ 2 ಗಂಟೆ ರೆಸ್ಟ್ ಇರ್ತದ ಅಥವಾ ಕ್ಲೀನಿಂಗ್ ಅನ್ಕೋರಿ. ಅದಾದ್ಮೇಲೆ ಮತ್ತೆ 2 ಗಂಟೆಯಿಂದ 5 ಗಂಟೆ, 5:30 ಅನ್ಕೋರಿ ಲಾಸ್ಟ್, 5 ಗಂಟೆ ಲಾಸ್ಟ್. ಬಟ್ ಜನ ಬಂದ್ರು ಅಂದ್ರೆ ಒಂದು 5:30ಗೆ ಬಿಡ್ಬೋದು, ಜಾಸ್ತಿ ಜನ ಬಂದ್ರೆ. ಈ ಟೈಮಿಂಗ್ನ ತಿಳ್ಕೊಂಡು ದೇವಸ್ಥಾನಕ್ಕೆ ಬರ್ರಿ ಅಂತ ನಾ ಹೇಳ್ತೀನಿ. ನಾವು ಮಳೆಗಾಲಕ್ಕೆ ಬಂದಿರೋದ್ರಿಂದ ದೇವಸ್ಥಾನದ ಸುತ್ತಲೂ ಕೂಡ ಹಚ್ಚ ಹಸಿರಾದಂಥ ವಾತಾವರಣ, ತಣ್ಣನೆ ಗಾಳಿ, ಅದ್ಭುತವಾದಂಥ ಟ್ರಿಪ್ ಆಗ್ತದ ಬೀದರ್ನ ನರಸಿಂಹಸ್ವಾಮಿ ಝರಣಿ ದೇವಸ್ಥಾನ.
ನಿಮ್ಮ ಮೊಬೈಲ್ ಏನೋ ಕಳ್ಕೊಂಡಿರಲ್ಲ ಅಣ್ಣ ನೀವು?
ಕೇದಾರ್ನಾಥ್ ಒಳಗೆ ಪೂರ್ತಿ ಬ್ಯಾಗ್.
ಹಾ ಅಣ್ಣ, ಪೂರ್ತಿ ಬ್ಯಾಗ್ ಕಳ್ಕೊಂಡಿದ್ರಲ್ಲ.
ಹೌದಣ್ಣ, ಇವ್ರು ನೋಡಾರ ಅಂತ ನನ್ನ ವಿಡಿಯೋ, ಬಟ್ ಫಾಲೋ ಇರಲಿಲ್ಲ ಅಣ್ಣ.
ಸಾರಿ ಅಣ್ಣ.
ಅದೇ ಪರವಾಗಿಲ್ಲ ಅಣ್ಣ, ಅದಕ್ಕೆ. ಏ ಜರ್ನಿ ಹೆಂಗ ಅನಿಸ್ತು ನಿಮ್ಗೆಲ್ಲ? ಮಸ್ತ್ ಆಗದ, ಖರೆ ಮಸ್ತ್ ಆಗದ. Hi hi ma'am. ನಮ್ ಬೀದರ್ ಒಳಗ ಅದೆಲ್ಲ ಮೆಂಕಿ ಜೋಳ ಭಾಳ ಸಸ್ತಾ ಅದಾವ ನೋಡ್ರಿ. ಕುದ್ಸಿವೆಲ್ಲ 10 ರೂಪಾಯಿಗೆ ಒಂದೇ ಅಂತ. ಯಾವಾಗ ಜರ ಅಂಕಲ್ ಹೇಳಕ್ಕಂತ ಕೊಡ್ರಿ ನಂಗ. ವಾ.